ನಮಸ್ತೆ. ಸುದ್ದಿ ಈಗ ನೋಡ್ತಾ ಇರ್ಬೇಕಾದ್ರೆ ಹಾಗೆ ಇದೊಂದು ಇವಾಗ ನಮ್ಮ ಕರ್ನಾಟಕ ಸರ್ಕಾರದ ಈ ಒಂದು ಸುದ್ದಿ ನನಗೆ ವಿಚಿತ್ರ ಅಂತ ಅನ್ನಿಸ್ತು. ಏನಪ್ಪಾ ಅಂತ ಅಂದ್ರೆ, ಪಾಪ siddaramaiah ಅವರು ಮಾತೆತ್ತಿದ್ರೆ ನಾವು ಫ್ರೀ ಕೊಡ್ತಾ ಇದೀವಿ, ನಾವು ಅದು ಫ್ರೀ ಕೊಡ್ತಾ ಇದೀವಿ, ಇದು ಫ್ರೀ ಕೊಡ್ತಾ ಇದೀವಿ ಅಂತ ಅನ್ಕೊಂಡು ತಮ್ಮ ಖಜಾನೆನ ಖಾಲಿ ಮಾಡ್ಕೊಂಡು ಎಲ್ಲಿ ದುಡ್ಡನ್ನ ತೆಗಿಬೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದಾಗ ಇವ್ರ ಪಕ್ಕದಲ್ಲಿ ಕೂತಿರೋರು ಹೇಳಿರ್ಬೋದಂತ ಅನ್ಸುತ್ತೆ. ಹೆಂಗಿದ್ರು ಏನು ನಮ್ಮ ಹಿಂದೂ ದೇವಸ್ಥಾನಗಳು ಜಾಸ್ತಿ ಇದೆ, ಅದರಲ್ಲಿ ದೇಣಿಗೆ ಅಂತ ಅಂದ್ಬಿಟ್ಟು ಬಹಳಷ್ಟು ಸಿಗ್ತಾ ಇರುತ್ತೆ. ಆ ದೇವಸ್ಥಾನಕ್ಕೆ ನಾವು ಕನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಯಾರೋ ಐಡಿಯಾ ಕೊಟ್ಟಿರ್ಬೋದು. ಹಾಗಾಗಿ siddaramaiah ಅವರು ಒಂದು ಸುತ್ತೋಲೆನ ಹೊರಡಿಸಿದ್ದಾರೆ. ಏನಪ್ಪಾ ಅಂತ ಅಂದ್ರೆ, ದೇವಸ್ಥಾನದ 1 ಕೋಟಿ ಏನಾದ್ರೂ ದೇಣಿಗೆ ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ 10 ಲಕ್ಷ ರೂಪಾಯಿ ಗೌರ್ಮೆಂಟ್ಗೆ ಕೊಡಬೇಕು. ಇನ್ನು ವಿಚಿತ್ರ ಅಂತ ಅನ್ಸಿದ್ದು, ಏನು ಬೇರೆ ಅನ್ಯ ಧರ್ಮದವ್ರನ್ನ ಈ ದೇವಸ್ಥಾನದ ಸಮಿತಿ ಅಥವಾ ಟ್ರಸ್ಟ್ ಏನಿರುತ್ತೆ ಇದರಲ್ಲಿ ಸದಸ್ಯರನ್ನಾಗಿ ನೇಮಕ ಮಾಡಬಹುದು ಅನ್ನೋದನ್ನು ಕೂಡ ಈ ಒಂದು ಏನು ಎರಡು <laughs> ನನಗೆ ಸಿಕ್ಕಾಪಟ್ಟೆ ಏನೋ ಕೋಪದ ಜೊತೆ ನಗು ಬರ್ತಾ ಇದೆ. ಮಾತೆತ್ತಿದ್ರೆ ಮೀಡಿಯಾಗಳ ಮುಂದೆ ನಿಂತ್ಕೊಂಡ್ಬಿಟ್ಟು ನಾವು ಹಿಂದೂ ಬೆಂಬಲಿಗರು, ಹಿಂದೂನ ಬಿಟ್ಕೊಡೋದಿಲ್ಲ, ನಾವು ಹಿಂದೂಗಳನ್ನ ರಕ್ಷಣೆ ಮಾಡ್ತೀವಿ, ಹಾಗೆ ಹೀಗೆ ಅಂತ ಹೇಳುವಂತಹ ಇವತ್ತಿನ ಈಗಿನ ಸರ್ಕಾರ ಸಣ್ಣದಾಗಿ ಸೈಲೆಂಟ್ ಆಗೇನೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಹಿಂದೂಗಳನ್ನ ಏನು ಬಡಿಬೇಕು, ಹಿಂದೂಗಳ ಕೆಂಗಣ್ಣಿಗೆ ಗುರಿ ಆಗಬಹುದು ಅನ್ನೋದನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಹಿಂದೂ ದೇವಸ್ಥಾನಗಳು ಬಿಟ್ರೆ ಬೇರೆ ಇನ್ಯಾವುದು ಬೇರೆ ಧರ್ಮದ ಯಾವುದು ನಿಮಗೆ ದುಡ್ಡು ಹೊಡೆಯೋದಕ್ಕೆ ಸಿಗ್ತಾ ಇಲ್ವಾ? ಅಥವಾ ಬೇರೆ ಧರ್ಮದವ್ರನ್ನ ಓಲೈಕೆ ಮಾಡೋದಕ್ಕೆ ಹಿಂದೂ ಧರ್ಮದಲ್ಲಿ ಹಿಂದೂ ದೇವಸ್ಥಾನಗಳಲ್ಲಿ ಸಿಗುವಂತಹ ದುಡ್ಡು ಇಟ್ಕೊಂಡು ಆಟ ಆಡ್ಬೇಕಂತ ಅನ್ಕೊಂಡಿದೀರಾ? ಲಾಸ್ಟ್ ಟೈಮ್ ಹೇಳಿದ್ರಲ್ಲ ಸಾವಿರಾರು ಕೋಟಿ ಅವ್ರುಗಳೆಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ. ನೀವು ಯಾರನ್ನಾದ್ರೂ ಅಭಿವೃದ್ಧಿ ಮಾಡ್ಕೊಳ್ಳಿ, ಆದ್ರೆ ಹಿಂದೂ ಅಥವಾ ಬೇರೆ ಧರ್ಮ ಅಂತ ಅನ್ನೋದನ್ನ ನೀವೇ ಧರ್ಮಗಳನ್ನ ಒಡೆಯುವಂತಹ ಕೆಲಸನ ಮಾಡ್ತಾ ಇದ್ದೀರಾ ಅನ್ನೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಒಂದು ಉದಾಹರಣೆ, ನೀವಿವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಾ siddaramaiah ಅವರೇ. ನಿಮ್ಮ ಬದಲಿಗೆ ಪಕ್ಕದ ತಮಿಳುನಾಡಿನ ಮುಖ್ಯಮಂತ್ರಿಗಳನ್ನ ಕರ್ಕೊಂಬಂದು ಮುಖ್ಯಮಂತ್ರಿಗಳಾಗಿ ನಮ್ಮ ಕರ್ನಾಟಕವನ್ನ ನಿಭಾಯಿಸಿ ಅಂತ ಬಿಟ್ರೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕವನ್ನ ಉದ್ಧಾರ ಮಾಡ್ಬೇಕು ಅನ್ನೋ ಯೋಚನೆ ಅವರಿಗೆ ಬರುತ್ತಾ? ಅವರ ತಮಿಳ್ನಾಡು ಅಂತಲೇ ಅಲ್ಲ, ಯಾವುದೇ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರ್ಕೊಬಂದು ಕೂರ್ಸಿದ್ರೆ ಅವ್ರ ಮನೇನ ಉದ್ಧಾರ, ಅವರ ರಾಜ್ಯವನ್ನ ಉದ್ಧಾರ ಮಾಡ್ಬೇಕು ಅಂತ ಅನ್ಸುತ್ತೆ ಹೊರ್ತು ಕರ್ಕೊಂಬಂದ್ ನೀವು ಕೂರ್ಸಿದ್ದೀರಾ ಅಂತ ಅಂದ್ಬಿಟ್ಟು ಕರ್ನಾಟಕ ಉದ್ಧಾರ ಮಾಡ್ಬೇಕಂತ ಅನ್ಸುತ್ತಾ? ಖಂಡಿತ ಇಲ್ಲ. ಕರ್ನಾಟಕದಲ್ಲೇ ಇದ್ರೂನು ಕೂಡ ಉದ್ಧಾರ ಆಗ್ತಿರೋದು ಅವ್ರವ್ರ ರಾಜ್ಯಗಳು ಉದ್ಧಾರ ಆಗ್ತಾ ಇರುತ್ತೆ. ಹಾಗೆ ನಮ್ಮ ದೇವಸ್ಥಾನಗಳು ಏನಿರುತ್ತೆ, ಈ ಒಂದು ಟ್ರಸ್ಟ್ ಅಥವಾ ಸಮಿತಿಗಳಿಗೆ ಬೇರೆ ಧರ್ಮದವ್ರನ್ನ ಕರ್ಕೊಬಂದ್ ಕೂರ್ಸಿದ್ರೆ ನಮ್ಮ ಧರ್ಮವನ್ನ ನಿಜವಾಗ್ಲೂ ಉಳಿಸ್ತಾರೆ ಅಂತ ಅನ್ಕೊಳ್ತೀರಾ? ಹೇಗ್ ಅನ್ಕೊಳ್ತೀರಾ ನೀವು ನಮ್ಮ ಧರ್ಮವನ್ನ ಇವರೆಲ್ಲ ಉಳಿಸ್ತಾರೆ ಅಂತ? ನಮ್ಮ ಧರ್ಮದ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದೆ ಗೊತ್ತಿಲ್ದಲೇನೆ ಇರುವಂಥವ್ರನ್ನ ಕರ್ಕೊಬಂದು ನೀವು ಸಮಿತಿನಲ್ಲಿ ಅಧ್ಯಕ್ಷರನ್ನಾಗಿ ಮಾಡ್ತೀರಾ ಅಂತ ಅಂದ್ರೆ ಧರ್ಮವನ್ನ ಒಡೆಯುವಂತಹ ಕೆಲಸವನ್ನ ಮಾಡ್ತಾರೆ ಹೊರತು ಧರ್ಮವನ್ನ ಉಳಿಸುವಂತ ಕೆಲಸ ಖಂಡಿತ ಆಗೋದಿಲ್ಲ. ಯಾಕೆಂತಂದ್ರೆ ನಮ್ಮ ಧರ್ಮದ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲದೆ ಇದ್ದಂಥವ್ರು ಧರ್ಮವನ್ನ ಉಳಿಸುವಂತಹ ಅಥವಾ ದೇವಸ್ಥಾನವನ್ನ ಉಳಿಸುವಂತಹ ಬೆಳೆಸುವಂತಹ ಕಾರ್ಯವನ್ನ ಹೇಗ್ ಮಾಡ್ತಾರೆ ಅನ್ಕೊಳ್ತೀರಾ? ನಿಮ್ದೇ ಅಧಿಕಾರ, ನಿಮ್ದೇ ರಾಜಕೀಯ ಅಂತ ಅನ್ಕೊಂಡು ನಿಮ್ಗೆ ಇಷ್ಟ ಬಂದಿದ್ದ ರೀತಿನಲ್ಲಿ ನೀವು ನಿಮಗ್ ಬೇಕಾಗಿದ್ದ ರೀತಿನಲ್ಲಿ ಅಧಿಕಾರವನ್ನ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಜನಗಳು ಪ್ರಜೆಗಳು ಅಂತ ಅಂದ್ಬಿಟ್ಟು ನಾವ್ ಯಾಕಿರ್ಬೇಕು? ಬೇಡ ಅಲ್ವಾ? ನೀವೇ ಅಧಿಕಾರ ಮಾಡ್ಕೊಂಡೋಗಿ ನಿಮ್ಮಿಷ್ಟದಂತೆ ನಿಮಗ್ ಬೇಕಾದಂತೆ ನೀವು ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿ ಪ್ರಜೆಗಳಿಗೆ ಬೆಲೆನೂ ಇಲ್ಲ, ಪ್ರಜೆಗಳ ಮಾತಿಗೆ ಬೆಲೆನೂ ಇಲ್ಲ. ಹಿಂದೂಗಳು ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಏನ್ ಹೇಳ್ತಾರೆ, ಈಗ ಮೂಗಿಗೆ ತುಪ್ಪ ಸವರೋದು ಅನ್ನೋ ರೀತಿನಲ್ಲಿ ಮೀಡಿಯಾಗಳ ಮುಂದೆ ಪ್ರತಿಯೊಬ್ರು ನಿಂತ್ಕೊಂಡ್ಬಿಟ್ಟು ಮಾತಾಡೋದೆ, ಓ ನಾವು ಧರ್ಮವನ್ನ ಹಿಂದೂಗಳನ್ನ ವಿರೋಧ ಮಾಡ್ತಾ ಇಲ್ಲ, ನಾವು ಬೆಂಬಲಿಸ್ತಾ ಇದೀವಿ ಅಂತ. ನನಗೆ ತುಂಬಾ ಬೇಜಾರಾಗೋದು. ಒಂದು ಉದಾಹರಣೆ ಕೊಡ್ತೀನಿ. ಹಾಸನ ಹತ್ರ ಕೊಂಡಜ್ಜಿ ಅಂತ ಒಂದು ಊರಿದೆ. ಸುಮಾರು 800-900 ವರ್ಷಗಳ ಹಳೆಯ ದೇವಸ್ಥಾನ, ಸರಿಯಾದ ರಸ್ತೆ ಇಲ್ಲ. ಆ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ಪುರೋಹಿತರನ್ನ ಗೌರ್ಮೆಂಟ್ ಇಂದ ನೇಮಿಸಿದ್ದಾರೆ. ಅವರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಅವರಿಗೆ ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ. ಇದು ಪರಿಸ್ಥಿತಿ. ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಉಳಿಸ್ರಪ್ಪ, ಬೆಳೆಸ್ರಪ್ಪ, ಅಲ್ಲಿ ಬರುವಂತ ಜನರಿಗೆ ಸೌಲಭ್ಯಗಳನ್ನ ಒದಗಿಸ್ರಪ್ಪ ಅನ್ನೋದಕ್ಕೋಸ್ಕರ ದನಿಗೆ ಅಂತ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದೇವಸ್ಥಾನಗಳಿಗೆ ಕೊಡ್ತಾರೆ. ನೀವು ಈ ದುಡ್ಡನ್ನು ತಗೊಂಡು ಬೇರೆ ಧರ್ಮಗಳನ್ನ ಉದ್ಧಾರ ಮಾಡ್ಕೊಂಡು ನಮ್ಮ ಹಿಂದೂಗಳನ್ನ ಮೂಲೆ ಗುಂಪು ಮಾಡ್ಬೇಕು ಅಂತ ಅನ್ಕೊಂಡಿದೀರಾ? ಖಂಡಿತ ಸಾಧ್ಯ ಇಲ್ಲ. ನಾವು ಬೇರೆ ಧರ್ಮವನ್ನ ಗೌರವಿಸ್ತೀವಿ, ಬೇರೆ ಧರ್ಮದವರನ್ನ ಪ್ರೀತಿ ಬಾಂಧವ್ಯದಿಂದ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ನೋಡ್ತಾ ಇದ್ದಂಥ ಕಾಲನೂ ಉಂಟು, ಈಗಲೂ ಅದೇ ಕೆಲಸ ಮಾಡೋದು. ಆದ್ರೆ ನಿಮ್ಮ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತೇನಾಗಿದೆ ಅಂದ್ರೆ ಧರ್ಮ ಧರ್ಮಗಳ ನಡುವೆ ಜಗಳನ ತಂದಿಟ್ಟು ತಮಾಷೆ ಮಾಡ್ತಾ ಇದ್ದೀರಾ. ಅಂತ ಕೆಲಸ ನೀವು ನಿಲ್ಲಿಸ್ಬೇಕು. ಇಲ್ಲ ಅಂತ ಅಂದ್ರೆ ಮುಂದೊಂದು ದಿನ ಪರಿಸ್ಥಿತಿ ಹೇಗಾಗುತ್ತೆ ಅಂತ ಅಂದ್ರೆ ಪ್ರಶ್ನೆ ಮಾಡೋದಕ್ಕೂ ಕೂಡ ನಾವು ಹಿಂದೆ ಮುಂದೆ ಯೋಚನೆ ಮಾಡ್ಬೇಕಾಗತ್ತೆ. ಸೊ ನನ್ನ ಅನಿಸಿಕೆ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಏನು ಫ್ರೀ ಕೊಡ್ತೀವಿ ಕೊಡ್ತೀವಿ ಅಂತ ಅನ್ಕೊಂಡು ಇವಾಗ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಇಡ್ತಾ ಇರೋ ದುಡ್ಡಲ್ಲೂ ಇವರು ಭಿಕ್ಷೆ ಬೇಡೋದಕ್ಕೆ ನಿಂತಿದ್ದಾರೆ ಅಂತ ಅಂದ್ರೆ ಇದೆಷ್ಟರ ಮಟ್ಟಿಗೆ ಇದೆ ಅಂತ ಅನ್ನೋದನ್ನ ಯೋಚನೆ ಮಾಡ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ನಮ್ಮ ಧರ್ಮದವ್ರನ್ನ ಬಿಟ್ಟು ಹಿಂದುತ್ವ, ಹಿಂದೂ ಧರ್ಮ, ಈ ದೇವಸ್ಥಾನಗಳ ಬಗ್ಗೆ ಗೊತ್ತಿರುವಂತಹ ನಾಲೆಜ್ ಇರುವಂತಹವ್ರನ್ನ ಬಂದು ಕೂರಿಸ್ಲಿ, ಅಧ್ಯಕ್ಷರನ್ನಾಗಿ ಮಾಡ್ಲಿ, ಆ ಧರ್ಮವನ್ನ ಬೆಳೆಸುವಂತ ದೇವಸ್ಥಾನಗಳಂತ ಉಳಿಸುವಂತಹವ್ರನ್ನ ಕೂರಿಸ್ಲಿ. ಅದನ್ನ ಬಿಟ್ಟು ಗಂಧ ಗಾಳಿ ಗೊತ್ತಿಲ್ಲದೆ ಹೋದವ್ರನ್ನ ಕರ್ಕೊಬಂದು ಸಮಿತಿನಲ್ಲಿ ಕೂರಿಸ್ತೀವಿ, ನೇಮಕ ಮಾಡ್ಬೇಕಾಗತ್ತೆ ಅಂತ ಇವ್ರು ಹೇಳಿದ್ರು ಅಂದಿದ್ದ ತಕ್ಷಣ ಅದನ್ನ ಕೇಳೋದಕ್ಕೆ ಇಲ್ಲಿ ಯಾರು ಕಿವಿ ಮೇಲೆ ಹೂವ ಇಟ್ಕೊಂಡು ಕೂತಿಲ್ಲ. ದಯವಿಟ್ಟು ಒಂದು ಏನು ಪ್ರಣಾಳಿಕೆನ ನೀವು ಹೊರಡಿಸೋಕ್ಕೂ ಮೊದಲು ಇದು ಎಷ್ಟರ ಮಟ್ಟಿಗೆ ಏನು ಉಪಯೋಗ ಆಗುತ್ತೆ, ಜನರ ಮನಸ್ಸಿಗೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ ನೀವು. ಮಾನ್ಯ ಮುಖ್ಯಮಂತ್ರಿಯವರು ದಯವಿಟ್ಟು ಕೆಲವು ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು, ಅಕ್ಕಪಕ್ಕದವ್ರು ಅವರು ಇವರು ಜೊತೆಲಿ ಇದ್ದವರು ನಿಮ್ಮನ್ನ ಕುಣಿಸ್ತಾರೆ ಅನ್ನೋ ರೀತಿನಲ್ಲಿ ಕುಣ್ಕೊಂಡು ನಿಮಗೆ ಬಂದಿದ್ದ ರೀತಿನಲ್ಲಿ ಅಧಿಕಾರನ ಮಾಡಬೇಡಿ. ಇಲ್ಲಿ ಎಲ್ರೂ ಸಮಾನರೇ. ನಾವೆಲ್ಲರೂ ಓಟ್ ಹಾಕಿದ್ದಕ್ಕೇನೆ ಇವತ್ತು ನೀವು ಅಲ್ಲಿ ಕೂತಿದ್ದೀರಾ. ಇವತ್ತು 5 ವರ್ಷ ನೀವು ಹಂಗ ಆಡ್ಬೋದು. ನಿಮ್ಮ ಆಟಗಳನ್ನ ಬಂದ್ ಮಾಡ್ಬೇಕು ಅಂತಂದ್ರೆ ಮತ್ತೆ ಪ್ರಜೆಗಳಾಗಿ ನಾವೆಲ್ಲರೂ ಇದೀವಿ. ನನಗೆ ತುಂಬಾ ಬೇಜಾರಾಗ್ತಾ ಇದೆ. ನಮ್ಮ ಹಿಂದೂ ದೇವಸ್ಥಾನಗಳು ಎಂತೆಂತಹ ದೇವಸ್ಥಾನಗಳು ಎಷ್ಟು ಮೂಲೆ ಗುಂಪಾಗಿದೆ ಅಂತಂದ್ರೆ ಸರಿಯಾದ ವ್ಯವಸ್ಥೆ ಇಲ್ಲ, ಏನು ಸರಿಯಾದ ಒಂದು ಅಭಿವೃದ್ಧಿ ಕೆಲಸಗಳಿಲ್ಲ. ಇವತ್ತು ಸಾಕಷ್ಟು ನೂರಾರು ದೇವಸ್ಥಾನಗಳು ಮೂಲೆ ಗುಂಪಾಗಿದೆ. ಹಾಗಾಗಿ ಫಸ್ಟು ನಮ್ಮ ಹಳೆ ಕಾಲದ ಪರಂಪರೆ ಅಂತ ಏನಿದಾವೆ ಆ ದೇವಸ್ಥಾನಗಳನ್ನ ಉಳಿಸಿ ಬೆಳೆಸಿ ಜನರಿಗೆ ಪರಿಚಯ ಮಾಡಿಕೊಡೋಂಥ ಕೆಲಸವನ್ನ ಮಾಡಿ. ಅದನ್ನ ಬಿಟ್ಟು ಅವಶ್ಯಕತೆ ಇಲ್ದಿರೋ, ಉಪಯೋಗ ಇಲ್ದಿರುವಂತಹ ಈ ರೀತಿ ಪ್ರಣಾಳಿಕೆಗಳನ್ನೆಲ್ಲ ಹೊರಡಿಸುವಂತಹ ಸಾಹಸನ ಮಾಡೋದಕ್ಕೆ ಹೋಗಬೇಡಿ. ಇದು ನನ್ನ ಕಡೆಯಿಂದ ನನ್ನ ಒಂದು ಏನು ತಿಳ್ಕೊಂಡಿರುವಂತಹ ತಿಳುವಳಿಕೆಯ ಮಾತುಗಳು. ಇದಕ್ಕೆ ನೀವು ನೆಗೆಟಿವ್ ಆಗಿ ಅವರ ಒಂದು ಹಿಂಬಾಲಕರು ಬಂದು ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ನೀವು ಹಿಂದಿನ ರಾಜರು, ಆಗಿನ ಕಾಲದಲ್ಲೆಲ್ಲ ರಾಜರೆಲ್ಲರೂ ದೇವಸ್ಥಾನಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕಂತ ಅಂದ್ಬಿಟ್ಟು ಚಿನ್ನ ವಜ್ರ ವೈಡೂರ್ಯಗಳನ್ನ ಕೊಡ್ತಾ ಇದ್ರಂತೆ. ಈಗ ದೇವಸ್ಥಾನಗಳಿಂದ ತಗೊಂಡ್ ತಿಂತಾರೆ ಅಂತಂದ್ರೆ ಯೋಚನೆ ಮಾಡ್ಬೇಕು ನಾವೆಲ್ಲ ಹಿಂದೂಗಳು. ಇದು ತುಂಬಾ ನನಗೆ ಮನಸ್ಸಿಗೆ ಬಹಳ ಬೇಜಾರವಾಗ್ಬಿಡುತ್ತೆ ಈ ವಿಚಾರಗಳನ್ನೆಲ್ಲ ನೋಡ್ತಾ ಇದ್ರೆ. ಸೊ ಹಾಗಾಗಿ ನನ್ನ ಒಂದು ಅನಿಸಿಕೆ ಅಭಿಪ್ರಾಯನ ತಿಳಿಸಿದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ thank you.